ಆರಾಮದನೋ ಏನಿಲ್ಲೋ, ಹೆಂಗದನೋ ಎಂತನೋ ಅಂತ ತಿಳ್ಕೊಂಡು ತಾಯಿ ಕಣ್ಣೀರ್ ಹಾಕುವ ಸಂದರ್ಭದೊಳಗ ಅತ್ತ ಕಡೆಗೆ ಅಲಬನೂರು ಗ್ರಾಮದೊಳಗ ತಂದೆ ತಾಯಿಗಳ ಜೀವನ ಎನಿಸ್ತದ. ಇವಾಗ ಸಿಂಧನೂರಿಗೆ ಬಸವಲಿಂಗ ತಾತನವ್ರು ಬಂದಾರೆ. ಬಂದಂತ ಸಂದರ್ಭದೊಳಗ ಮಲಕ ಹೇಳ್ತಾರಂತಾಗಿಂದಾಗ ಅಡವೆಪ್ಪಚ್ಚ ಕೊಟ್ಟಂತ ಕಾಯಿನ ತಗೊಂಡು ಹೋಗಿ ಮೊದಲು ಹೋಗಿ ಅಲಬನೂರೊಳಗ ಕಂಬಾಳಿ ಮಠದ ಜಂಗಮ ದಂಪತಿಗಳಾಗಿರ್ತಕ್ಕಂಥ ಗುರುಪಾದಯ್ಯ ಪರಮನವ್ರಿಗೆ ಹೋಗಿ ಕಾಯಿ ಕೊಟ್ಟು ಬರ್ರಿ ಅಂದ್ರು. ಆಗಿದ್ದಾಗ ಸರಿ ಅಂತ ತಿಳ್ಕೊಂಡು ಮಲ್ಕನ್ ಗೌಡ್ರು ಏನ್ ಮಾಡಿದ್ರು ಅಂತಂದ್ರೆ ಸಿಂಧನೂರಿ ಶೀಲ ಅಲಮನೂರಿಗೆ ಬರ್ತಾರ. ಅಲಮನೂರಿಗೆ ಬಂದಾಗ ಕಂಬಾಳಿ ಮಠ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ, ಎಲ್ಲಿ ಅಂದ್ರೆ ಗೊತ್ತಿಲ್ಲ, ಅವ್ರ ಊರಾಗ ಬಾಳ ಮಠ ಇರ್ತಾವ, ಯಾವ್ದು ಗೊತ್ತಿಲ್ಲ ಅಂತ ತಿಳ್ಕೊಂಡು ಅಲ್ಲಬೇಕಾದ್ರೆ ಬಂದ್ರು ಊರಿಗೆ. ಯಾವಾಗ ಅಲಮನೂರಿಗೆ ಬರ್ತಾರ, ಬಂದಂತ ಸಮಯದೊಳಗ ಕೇಳ್ತಾರ ಊರನ್ನವ್ರನ್ನ, ಯಪ್ಪ ಮತ್ ಹೆಂಗ್ರಿ ಇಲ್ಲಿ ಗುರುಪಾದನವ್ರು ಅಂತದಾರಂತ ಜಂಗಮರು, ಆ ಗುರುಪಾದನವ್ರ ಮನೆಯಲ್ಲಿ ಕಂಬಾಳಿ ಮಠ ಅಂತ ಕರೀತಾರಪ್ಪ, ಆ ಮಠ ಎಲ್ಲೈತಿ? ಊರಾಗಿನ ಜನ ಎಲ್ಲ ಅಂದ್ರೆ ಯಪ್ಪ ಸೀದಾ ಮ್ಯಾಲ ಹೋಗು, ಮ್ಯಾಲ ದೊಡ್ಡ ಮನಿ ಅದ, ಆ ದೊಡ್ಡ ಮನಿನ ಕಂಬಾಳಿ ಮಠ ಅಂತಾನ, ಆ ದೊಡ್ಡ ಮನೆಯ ಮಾಲೀಕರೇ ಗುರುಪಾದಯ್ಯ ಸ್ವಾಮಿಗಳು, ಹೋಗಿ ಬರ್ರಿ. ಹೆಸರು ಕೇಳ್ಕೊಂತ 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 ಮಲ್ಕನಗೌಡರು ಬಂದ್ರು ಅವ್ರ ಮನೆಗೆ ಕಂಬಾಳಿ ಮಠ. ಒಳಗಡೆ ದಂಪತಿಗಳಾಗಿರ್ತಕ್ಕಂಥ ಗುರುಪಾದಯ್ಯ ಪರಮ ತಾಯಿ ಒಳಗಿರ್ಬೇಕಾದ್ರೆ ಯಾರಾದ್ರೆ ಒಳಗ ಜಂಗಮ ಮೂರ್ತಿಗಳು ಅಂತ ಕೇಳಿದ್ರು. ಗುರುಪಾದಯ್ಯನವರು ಹೊರಗೆ ಬಂದ್ರು. ಹೊರಗೆ ಬಂದಾಗ ಯಾರಪ್ಪ, ಯಾವ್ರು ನಿಮ್ದು, ಇವತ್ತು ನಿಮ್ಮ ಮಕ್ಕ ನೋಡಕತ್ತೀವಿ, ಯಾರು ಬೇಕಾಗಿತ್ತು ಅಂದ್ರು ಗುರುಪಾದಯ್ಯನವರು. ಯಾರು ಬೇಕಾಗಿತ್ತಂದಾಗ ಅವಾಗ ಮಲ್ಕನಗೌಡ್ರ ಅಂದ್ರಂತ, ಹೆಂಗ್ರಪ್ಪ ನಾವು ಸಿಂಧನೂರ್ನವರು, ಆದ್ರ ನಮ್ಮ ಮನೆಗೆ ನಿಮ್ಮ ಮಗ ಬಂದರ ಬಸವಲಿಂಗ ತಾತನವರು, ಈ ಕಾಯಿ ನಿಮ್ಮ ಮನೆಗೆ ಕೊಟ್ಟ ಬಾ ಅಂತ ಕಳ್ಸ್ಯಾರಪ್ಪ, ಈ ಕಾಯಿ ತಗೋಬೇಕಂತ ನೀವು ಅಂದ್ರು. ಯಾವಾಗ ಮಲ್ಕನಗೌಡ್ರು ಈ ಮಾತಂದ್ರು ತಾಯಿ ಕಣ್ಣಾಗ ನೀರು ದಳ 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 ಸುರಿಯಾಕತ್ತು ಅಂತ. ಯಾಕ? ನನ್ನ ಮಗ ಜೀವಂತದಾನ, ನನ್ನ ಮಗ ಬದುಕ್ಯಾನ, ಮಗ ಹೋಗಿ ಎಷ್ಟು ವರ್ಷ ಆಗಿತ್ತೋ ಏನೋ, ಮಗ ಹೋಗ್ಯಾನಂತ ತಿಳ್ಕೊಂಡಿದ್ವಿ, ಅದೇ ನಿನ್ನೆ ದಿವಸ ಮಗನ ನೆನಪಾಗ್ಯದ, ಮಗ ಹಿಂಗ ಕೊಟ್ಟ ಕಶ್ಯನಂದ್ರ ಕನಸು ನನಸು ಅನ್ನಕತ್ತ ತಾಯಿ ಅನ್ನೊತ್ತಿಗೆ ಮಲ್ಕನಗೌಡರಿಗೆ ಗುರುಪಾದನವ್ರು ಅಂದ್ರಂತ, ಯಪ್ಪ ನಮ್ಮ ಮಗನನ್ನಕ ಏನ ಸಾಕ್ಷಿ, ಈ ಕಾಯಿ ಕೊಟ್ರನ್ನಕ ನೀವು ತಂದು ಕೊಡ್ರಿ ಹೆಂಗ ಅಂತ ಕೇಳಿದಾಗ, ಇಲ್ರಪ್ಪ ಅವರೇ ಹೇಳ್ಯಾರ, ನಿಮ್ಮ ಮನಿ ನನಗೆ ಗೊತ್ತಿಲ್ಲ, ನಿಮ್ಮ ಅಡ್ರೆಸ್ ನನಗೆ ಗೊತ್ತಿಲ್ಲ, ನಿಮ್ಮ ಹೆಸರು ನನಗೆ ಗೊತ್ತಿಲ್ಲ, ಅವರೇ ಬಂದು ನನ್ನ ಮನೆಗೆ ಉಳ್ಕೊಂಡಾರ, ಅವರೇ ಈ ಕಾಯಿ ಹೋಗಿ ಕೊಟ್ಟ ಬಾ ಅಂತ ತಿಳ್ಕೊಂಡು ಕೈಶಾರ್ಯಪ್ಪ ಅಂದಾಗ ತಂದೆ ತಾಯಿಗಳಿಗೆ ಎಲ್ಲಿಲ್ಲದ ಆನಂದ ಆಗ್ತದೆ, ಎಲ್ಲಿಲ್ಲದ ಆನಂದ ಆಗ್ತದೆ. ಆಯ್ತು ನಾ ಅರ್ಜೆಂಟ್ ಹೋಗ್ಬೇಕು, ಯಾಕಂದ್ರೆ ಅವ್ರಿಗೆ ಪೂಜೆ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಬೇಕು ಅಂದ್ರು ಮಲ್ಕನಗೌಡರು. ಅಂದಾಗ ಗುರುಪಾದನವರು ಅಂತಾರಂತೆ, ಯಾಕೆ ಹಸಿದು ಬಂದವನಿಗೆ ಅನ್ನವನ್ನು ನೀಡುವಂಥದ್ದು ಅದು ಆಗಿನ ಸಮಯದೊಳಗ ಕಂಬಾಳಿ ಮಠ, ಕಂಬಾಳಿ ಮಠ. ಯಾರೇ ಬರ್ಲಿ ಹಂಗ ಕಳಿಸ್ತಿದ್ದಿಲ್ಲ, ಹಂಗ ಕಳಿಸಿದ ಇತಿಹಾಸವೇ ಇಲ್ಲ. ಯಪ್ಪ ಖುಷಿಯಾಗಿರ್ತಕ್ಕಂಥ ಸಮಾಚಾರ ತಗೊಂಡು ಬಂದಿ ಅಂದ ಬಳಿಕ ಪ್ರಸಾದ ಮಾಡ್ಕೊಂಡು ಹೋಗಬೇಕಂತ ತಿಳ್ಕೊಂಡು ಗುರುಪಾದವನ್ನು ನಿಲ್ಲಿಸ್ತಾರ. ಅವಸರ ಬಸವ ಪ್ರಸಾದ ಮಾಡ್ತಾರ. ಯಾಕ ಇಲ್ಲಿ ಮಹಾಯೋಗಿ ಮನಿಯೊಳಗ ಕುಂತ್ಕೊಂಡಾನ. ಆಯ್ತಂತ ತಿಳ್ಕೊಂಡು ಪ್ರಸಾದ ಮಾಡಿದವರು ಮರಳಿ ಬರ್ಬೇಕಾದ್ರೆ ನೆನಪಿರ್ಲಿ, ಅಂದಿನ ಸಮಯದೊಳಗ ಅಡಿಯಪ್ಪಜ್ಜ ಕೊಟ್ಟಿರ್ತಕ್ಕಂಥ ಆ ಕಾಯನ್ನ ಬಸವಲಿಂಗ ತಾತನವರು ಯಾವಾಗ ಅಲಮ್ನೂರು ಕಳಿಸ್ತಾರ, ಅದೇ ಕಾಯಿಯನ್ನು ಇಟ್ಟ ಗದ್ದಿಗೆ ಕಟ್ಟ್ಯಾರ. ಇವತ್ತಿಗೂ ಕೂಡ ಆ ಗದ್ದಿಗೆ ಐತಿ, ಹೋಗಿ ನೋಡಿ ಬರ್ಬೋದು. ಶಕ್ತಿ ಇವತ್ತಿಗೂ ಕೂಡ ಹಂಗ ನಡೆದದ. ಅಲ್ಲಿ ಯಾವಾಗ ಓಡೋಡಿ ಹಿಂಗ ಪ್ರಸಾದ ಮಾಡ್ಕೊಂಡ ಮಲ್ಕನ ಗೌಡರು ಶೀಲ ಮನಿಗೆ ಬರ್ತಾರ. ಬಂದ್ ಕೂಡಲೇ ಅವರಿಗೆ ಪೂಜೆ ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡ್ತಾರ. ಒಂದು ದಿವಸ, ಎರಡು ದಿವಸ, ನಾಲ್ಕು ದಿವಸ ಮಲ್ಕನಗೌಡರ ಮನಿಯೊಳಗ ಬಸವಲಿಂಗ ತಾತನವ್ರು ಉಳ್ಕೊತಾರ. ಬಸವಲಿಂಗ ತಾತನವ್ರು ಉಳ್ಕೊಂಡಂತ ಸಮಯದೊಳಗ ಅವಾಗ ಐದಾರು ದಿವಸ ಆದ್ಮ್ಯಾಗ ಬಸವಲಿಂಗ ತಾತನವ್ರು ಅಂದ್ರಂತ, ಆಯ್ತಪ್ಪ ಹಾಗಾದ್ರೆ ನಾ ಇನ್ನ ಪ್ರಯಾಣ ಮಾಡ್ತೀನಿ ಮುಂದಕ್ಕ ಅಂದ್ರು. ಮುಂದಕ್ಕೆ ಪ್ರಯಾಣ ಮಾಡ್ತೀನಿ ಅಂದಾಗ ಮಲ್ಕನ ಗೌಡರಿಗೆ ದುಃಖ ಆಕತ್ತಂತ. ಯಪ್ಪ, ನಮ್ಮ ಮನಿ ಒಳಗ, ನಮ್ಮ ಉಪಚಾರದೊಳಗ, ನಮ್ಮ ಆರೈಕೆ ಒಳಗ ನಿಮ್ಗೆ ಏನಾದ್ರೂ ಕುಂದು ಕೊರತೆ ತ್ರಾಸ ಏನಾದ್ರು ಆತೇನ್ರಿ ಪಾಯಪ್ಪ? ಆಗಿದ್ರೆ ಹೇಳ್ರಿ, ನಿಮ್ಮ ತ್ರಾಸ ಆಲಾರ್ದಂಗ, ನಿಮ್ಮ ಕೊಂದು ಕುಂದು ಕೊರತೆ ಆಗದಂಗ ನಡೆಸ್ಕೊಂಡು ಹೋಗ್ತೀನಪ್ಪ, ನನ್ನ ಮನೆಗೆ ಇನ್ನೊಂದು ನಾಲ್ಕು ದಿವಸ ಇರ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಬಸವಲಿಂಗ ತಾತನವರು, ಇಲ್ಲಪ್ಪ, ನಾನು ಲೋಕ ಸಂಚಾರಿಯಾಗಿ ಬಂದವನ, ಒಂದ ಕಡೆಗೆ ನಿಲ್ಲೋದಕ್ಕಾಗಿ ಬಂದವನಲ್ಲ. ಕಾರಣ ನಾ ಪ್ರಯಾಣ ಬೆಳೆಸಬೇಕಂದಾಗ ಗಂಡ ಹೆಂಡತಿ ಕಣ್ಣೀರು ಹಾಕ್ತ ಗುರುನ ಕಳಿಸಿಕೊಡ್ತಾರಂತ. ಯಾಕ ಮತ್ತೆ ಯಾವಾಗ ಈ ಸೌಭಾಗ್ಯ ಬರುತ್ತೋ ನಮಗ? ಮೊದಲ ನಮಗ ಸಂತಾನ ಇಲ್ಲ, ಮನೆಯೊಳಗೆಲ್ಲ ಸಂಪತ್ತೈತಿ, ಉಣ್ಣು ಅನ್ನಕ್ಕೆ ಕೊರತಿಲ್ಲ, ತೊಡು ಬಟ್ಟೆಗೆ ಕೊರತಿಲ್ಲ, ಆನಂದ ಜೀವನಕ್ಕೆ ಕೊರತಿಲ್ಲ, ಬೆಳ್ಳಿ ಬಂಗಾರ ಸಂಪತ್ತಿಗೆ ಕೂಡ ಕಮ್ಮಿ ಇಲ್ಲ. ಆದ್ರೆ ಒಂದೇ ಒಂದು ಕಡಿಮೆ ಇರೋದೇನು ಅಂತಂದ್ರೆ ಸಂತಾನ ಸಂಪತ್ತು ಒಂದಿಲ್ಲ. ಅಪರೂಪಕ್ಕ ಮಹಾತ್ಮ ಬಂದು ಎಂಟು ದಿವಸ ನಮ್ಮ ಮನೆಗೆ ಉಳ್ಕೊಂಡಾಗಿಂದ ನಮ್ಮ ಮನೆಯ ಚಿತ್ರಣವೇ ಬದಲಾಗಿ ಹೋಗ್ಯದ. ಆದ್ರೆ ಏನ್ ಮಾಡ್ಬೇಕು ಅನ್ನೋದ್ರೊಳಗಾಗಿ ಅವಾಗ ಬಸವಲಿಂಗ ತಾತನವ್ರಂತ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡು ಹಾರೈಸಿ ಹೋಗುವಂತ ಸಮಯದೊಳಗೆ ಮಲ್ಕನಗೌಡರು ಕೇಳ್ತಾರಂತ, ಯಪ್ಪ ಯಾವ ಕಡೆಗೆ ನಿಮ್ಮ ಮುಂದಿನ ಪಯಣ, ಯಾವ ನಿಮ್ಮ ಮುಂದಿನ ಪಯಣ ಅಂದಾಗ ಅಡವೆಪ್ಪಜ್ಜ ಯಾವ ಕಡೆ ದಾರಿ ತೋರಿಸ್ತಾನ ಆ ಕಡೆ ಪಯಣಪ್ಪ ಅಂತಂದ್ರು ಅವ್ರು. ಅಂದ ಕೂಡಲೇ ಮಾನ್ವಿ ತಾಲೂಕು ಹಿಂಗ ಬರ್ಬೇಕಾದ್ರ ಅವ್ರ ಕಣ್ಣಿಗೆ ಕಂಡಿದ್ದ ಏನು ಅಂತ ತಮ್ಮ ಬೆಳಗಿನೂರು ಅಂತ ಬರ್ತದ. ಆ ಬೆಳಗಿನೂರಿನ ಮಾರ್ಗವಾಗಿ ಹೋಗಂತ ತಿಳ್ಕೊಂಡು ಗುರುನಾಥ ದಾರಿ ತೋರ್ಸ್ಯಾನ, ಅದ ಮಾರ್ಗವಾಗಿ ಹೋಗ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಸರಿಯಪ್ಪ ಅಂತ ತಿಳ್ಕೊಂಡು ಸಂತೋಷ ಕಳಿಸ್ಕೊಡ್ತಾರ. ಅಡವೆಪ್ಪಜ್ಜನ ಆಶೀರ್ವಾದದಿಂದ ಸಂಚಾರ ಮಾಡ್ಕೊಂತ ಬೆಳಗಿನೂರು ಹದ್ದಿಗೆ ಬರ್ಬೇಕಾದ್ರ ನಾಳೆಗೆ ಬಂದು ನಮ್ಮೂರು ಹಳ್ಳದೊಳಗ ವಾಸ್ತವ್ಯ ಮಾಡ್ತಾರ. ವಾಸ್ತವ್ಯ ಮಾಡಿದಂತ ಸಮಯದೊಳಗ ದೊಡ್ಡದಾಗಿರ್ತಕ್ಕಂಥ ಹುತ್ತು ಬೆಳೆದಿರ್ತಕ್ಕ ಆಗಿನ ಸಮಯದೊಳಗ ಆ ಹುತ್ತದೊಳಗಿರ್ತಕ್ಕಂಥ ಹಾವು ಹೇಗೆ ಬಸವಲಿಂಗ ತಾತನವರಿಗೆ ಆಶ್ರಯ ನೀಡುತ್ತದೆ, ಕಾಯ್ತದೆ. ಆಗಿನ ಸಮಯದೊಳಗ ದನ ಕಾಯುವಂತ ಹುಡುಗರು ಬಂದು ಉಟಕನೂರು ಗ್ರಾಮದೊಳಗಿರ್ತಕ್ಕಂಥ ಹಿರಿಯರಿಗೆ ಏನಂತ ಹೇಳ್ತಾರ, ಆ ಭಾಗದೊಳಗ ಜನರೆಲ್ಲರೂ ಕೂಡ ಅಲ್ಲಿ ಬಂದಂತ ಸಮಯದೊಳಗ ಅವ್ರು ಯಾರ ಹೊಲದೊಳಗ ಉಳ್ಕೋತಾರ ಅಂತಂದ್ರ ಸುಂಕನೂರಿನ ಸುಗಣ್ಣೂರು ಅಂತ ತಿಳ್ಕೊಂಡು ಆಗಿನ ಸಮಯದೊಳಗ ಬಹಳ ಭಕ್ತಿವಂತರು. ಈಗಿಂದ ಮನೆ ಹತ್ರ ಬಹುಶಃ ಅವ್ರದೇ ಇರ್ಬೇಕು ಅನ್ಸುತ್ತೆ ನಂಗೆ ಅನ್ಸಿದ ಮಟ್ಟಿಗೆ. ಹೌದಾ?
ಆ ಮಂತಂದವರು ಅವಾಗ ಹೆಂಗಿದ್ರು, ಈಗೂ ಕೂಡ ಮಂತನ ಹಂಗ ಅದ. ಯಾಕ ಯಾವಾಗ ಇಡೀ ಊರ ಜನರೆಲ್ಲರೂ ಕೂಡ ಬಂದು ಅವ್ರು ಹೊಲದಾಗ ನಿಂತಾರ, ನಿಂತಂತ ಸಮಯದೊಳಗ ಅವಾಗ ಅವರು ಸುಗಣ್ಣವ್ರು ಏನ್ ಮಾಡ್ರ, ನಮ್ಮ ಹೊಲದಾಗ ಅಟ್ಟ ಬಂದ ಜನ ಯಾಕೆ ನಿಂತಾರ ಅಂತ ತಿಳ್ಕೊಂಡು ಓಡೋಡಿ ಬಂದಾಗ ಇಲ್ಲಿ ಏನು ನಡೀತದೆ ಅನ್ನುವಂಥ ವಿಚಾರವನ್ನ ನಾಳಿನ ದಿವಸ ನಾವು ನೀವು ಕೂಡ ನೋಡೋಣ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ, ಹಾಸಿಗೆದಷ್ಟು ಕಾಲು ಚಾಚ್ಬೇಕಂತ, ಸಮಯದಷ್ಟು ನಾಲ್ಗೆ ಚಾಚ್ಬೇಕಂತ ಕಾರಣ ಅಂತ ನನ್ನ ಮುಂದಿನ ಸಮಯ ನಾಳೆ ಸಾಯಂಕಾಲ ನೋಡೋಣ ಅಂತ ತಿಳ್ಕೊಂಡು ಹಾರೈಸಿ ನಾಳಿನ ದಿವಸ ಉಟುಗನೂರಿಗೆ ಪಾದಾರ್ಪಣೆ ಮಾಡ್ತಾರ. ಆಗಿನ ಸಮಯದೊಳಗೆ ಉಟುಗನೂರು ಭಕ್ತರು ಹೆಂಗಿದ್ರು, ಆಗಿನ ಸಮಯದೊಳಗ ಎಷ್ಟು.